ಮಟ್ಟ ಹಾಕ್ತೀವಿ ಅಂತ ಬೊಬ್ಬೆ ಹೊಡೆಯೋ ಪಾಲಿಟಿಷಿಯನ್ಸ್ಗಳು, ಅಧಿಕಾರಸ್ಥರು ಜಸ್ಟ್ ಮಾತಿನ ಶೂರರಾಗಿದ್ದಾರೆ ಅಷ್ಟೇ. ಈ ದೇಶದ ಜೈಲುಗಳು ಖಾಲಿ ಖಾಲಿ. Guarantee guarantee guarantee. ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ನಿಮ್ಮ ಕಾರ್ತೀಕ್. crime crime crime, ಅಟ್ಟಹಾಸ, ಅತ್ಯಾಚಾರ, ಅನಾಚಾರ, ಕೊಲೆ, ಸುಲಿಗೆ, ದರೋಡೆ, ಡಕಾಯಿತಿ, ಮೋಸ, ವಂಚನೆ, ಅಬ್ಬಬ್ಬ ಒಂದ ಎರಡ. ಈ ಸೊಸೈಟಿ ಫುಲ್ ಆಫ್ ಕ್ರೈಮ್ನಿಂದಲೇ ಆವರಿಸಿಕೊಂಡಿದೆ. ಅಪರಾಧಗಳನ್ನ ನಿಲ್ಲಿಸ್ತೀವಿ, ಮಟ್ಟ ಹಾಕ್ತೀವಿ ಅಂತ ಬೊಬ್ಬೆ ಹೊಡೆಯೋ ಪಾಲಿಟಿಷಿಯನ್ಸ್ಗಳು, ಅಧಿಕಾರಸ್ಥರು ಜಸ್ಟ್ ಮಾತಿನ ಶೂರರಾಗಿದ್ದಾರೆ ಅಷ್ಟೇ. ಆದರೆ ಇಲ್ಲೊಂದು ದೇಶ ಮಹಾತ್ಮ ಗಾಂಧೀಜಿ ಕಂಡ ರಾಮರಾಜ್ಯದ ಕನಸನ್ನ ಅಕ್ಷರಶಃ ಜಾರಿಗೆಗೊಳಿಸಿ ಇಡೀ ಪ್ರಪಂಚವನ್ನೇ ಹುಬ್ಬೇರುವಂತೆ ಮಾಡಿದೆ. ಈ ದೇಶದ ಜೈಲುಗಳು ಖಾಲಿ ಖಾಲಿ, crime rate ಝೀರೋ. ಹಾಗಾದ್ರೆ ಯಾವುದು ಆ ದೇಶ? ಎಲ್ಲಿದೆ ಆ ದೇಶ? ಇಲ್ಲಿದೆ ಕ್ರೈಮ್ ಫ್ರೀ ಸ್ಟೋರಿ.
ಜಗತ್ತಿನಲ್ಲಿ ಯಾವುದಾದರೂ ಒಂದು ದೇಶ ಖಾಲಿ ಜೈಲುಗಳನ್ನು ಹೊಂದಿರುವ ಕಲ್ಪನೆಯನ್ನು ಕೂಡ ಮಾಡಿಕೊಳ್ಳಲು ಸಾಧ್ಯವಿಲ್ಲ ಅಲ್ವಾ? ಆದರೆ ಈ ದೇಶದಲ್ಲಿ ಕಳೆದ ಆರು ವರ್ಷಗಳಿಂದ ಎಲ್ಲ ಜೈಲುಗಳು ಖಾಲಿ ಇವೆ. ಒಬ್ಬನೇ ಒಬ್ಬ ಅಪರಾಧಿಯಾಗಲಿ ಆರೋಪಿಯಾಗಲಿ ಈ ದೇಶದ ಜೈಲಿನೊಳಗಿಲ್ಲ. ಹೆಚ್ಚು ಕಡಿಮೆ ಪೊಲೀಸರಿಗೆ ಮಾಡಲು ಕೆಲಸವೇ ಇಲ್ಲದಂತಾಗಿದೆ. ಇವೆಲ್ಲವೂ ನಂಬಲು ಸ್ವಲ್ಪ ಕಷ್ಟ ಅನಿಸಬಹುದು, ಇದು ಸಾಧ್ಯವಾ ಅನಿಸಬಹುದು, ಆದರೆ ಇದು ನಿಜ. ಯುರೋಪ್ನ ಈ ಒಂದು ದೇಶದಲ್ಲಿ ಎರಡ್ ಸಾವಿರದ ಹದಿನೆಂಟರಿಂದ ಒಬ್ಬನೇ ಒಬ್ಬ ಕೈದಿ ಸೆರೆವಾಸದಲ್ಲಿಲ್ಲ. crime rate ಅಕ್ಷರಶಃ ಸೊನ್ನೆಗೆ ಬಂದಿಳಿದಿದೆ. ಈ ದೇಶದ ಹೆಸರು netherlands. ನೆದರ್ಲ್ಯಾಂಡ್ನಲ್ಲಿ ಕಂಬಿ ಹಿಂದೆ ತಳ್ಳಲು ಯಾವೊಬ್ಬ ಕೈದಿಯೂ ಸಿಗದೆ ಈಗಾಗಲೇ ಆರು ವರ್ಷಗಳು ಕಳೆದಿವೆ. ಎರಡ್ ಸಾವಿರದ ಹದಿಮೂರರಲ್ಲಿ ಈ ಇಡೀ ದೇಶದಲ್ಲಿದ್ದು ಒಟ್ಟು ಹತ್ತೊಂಬತ್ತು ಕೈದಿಗಳು ಮಾತ್ರ. ಡಚ್ನ ನ್ಯಾಯಾಂಗ ಸಚಿವಾಲಯ ಹೇಳುವ ಪ್ರಕಾರ ಮುಂದಿನ ಐದು ವರ್ಷಗಳಲ್ಲಿ ಶೇಕಡ ಜೀರೋ ಪಾಯಿಂಟ್ ಒಂಬತ್ತರ ಮಟ್ಟಿಗೆ ದೇಶದಲ್ಲಿ crime rate ಇಳಿಯಲಿದೆ ಎಂದು ಹೇಳಿದ್ದಾರೆ. ಒಂದು ಕಡೆ ದೇಶದಲ್ಲಿ ಕೈದಿಗಳೇ ಇಲ್ಲ, ಅಪರಾಧಗಳೇ ನಡೆಯುತ್ತಿಲ್ಲ ಎಂಬುದು ಸಂತಸದ ಸುದ್ದಿಯನ್ನು netherlands ಹೊಂದಿದೆ. ಮತ್ತೊಂದು ಕಡೆ ಸಾವಿರಾರು ಜನರು ಕೆಲಸ ಕಳೆದುಕೊಳ್ಳುವ ಭಯ ಕೂಡ ಶುರುವಾಗಿದೆ. ದೇಶಾದ್ಯಂತ ಜೈಲುಗಳನ್ನು ಬಂದ್ ಮಾಡುವ ಸ್ಥಿತಿ ಸೃಷ್ಟಿ ಈಗ ಬಂದಿರುವುದರಿಂದ ಸುಮಾರು ಎರಡು ಸಾವಿರ ಜನರು ಉದ್ಯೋಗ ಕಳೆದುಕೊಳ್ಳಲಿದ್ದಾರೆ. ಇವರಲ್ಲಿ ಕೇವಲ ಏಳ್ನೂರು ಜನರು ಮಾತ್ರ ಸರ್ಕಾರದ ಇತರ ವಿಭಾಗದಲ್ಲಿ ಕೆಲಸ ಪಡೆದುಕೊಳ್ಳುತ್ತಿದ್ದಾರೆ. ಉಳಿದವರನ್ನು ಪರ್ಮನೆಂಟ್ ಆಗಿ ಮನೆ ಸೇರುವುದು ನಿಶ್ಚಿತವಾಗಿದೆ. ಈಗ ಸರ್ಕಾರದ ಈ ಸಾಧನೆಯೇ ಈಗ ಹಲವು ಸಂಕಟಕ್ಕೆ ದೂಡಿದೆ. ವ್ಯವಸ್ಥೆಯನ್ನು ಮತ್ತೆ ಎಂದಿನಂತೆ ತರಬೇಕಾದ ಸ್ಥಿತಿಯಲ್ಲಿ netherlands ಸರ್ಕಾರವಿದೆ. ಹೀಗಾಗಿ ಮತ್ತೆ ಜೈಲುಗಳನ್ನು ಭರ್ತಿ ಮಾಡಿ ಸಿಬ್ಬಂದಿಗಳಿಗೆ ಕೆಲಸ ನೀಡಲು ನಾರ್ವೆಗಿಂದ ಕೈದಿಗಳನ್ನು ತಂದು ಇಲ್ಲಿ ತುಂಬಿ ಮತ್ತೆ ವ್ಯವಸ್ಥೆಯನ್ನು ಎಂದಿನಂತೆ ನಡೆಸಲು ಚಿಂತನೆಗಳು ಕೂಡ ನಡೆದಿವೆ.
ನೋಡಿದ್ರಲ್ಲ ವೀಕ್ಷಕರೇ, ಈ ದೇಶದಲ್ಲಿ ಕಳೆದ ಆರು ವರ್ಷಗಳಿಂದ ಜೈಲಿನಲ್ಲಿ ಕೈದಿಗಳೇ ಇಲ್ಲ. ಹೀಗಾಗಿ ಅಪರಾಧವನ್ನು ಸೊನ್ನೆ ಮಟ್ಟಕ್ಕೆ ಇಳಿಸಿದ ದೇಶಕ್ಕೂ ಒಂದು ಸಂಕಟ ಶುರುವಾಗಿದೆ. ಕೈದಿಗಳೇ ಇಲ್ಲದ ಜೈಲಿನಿಂದಾಗಿ ಉದ್ಯೋಗ ಕಳೆದುಕೊಳ್ಳುವವರೆಷ್ಟು? ಹಾಗಾದ್ರೆ ಅವರ ಮುಂದಿನ ಭವಿಷ್ಯವೇನು ಕಾದು ನೋಡಬೇಕಾಗಿದೆ. ಮತ್ತಷ್ಟು crime ಸುದ್ದಿಗಳಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.